ಎಲ್ರಿಗೂ ನಮಸ್ಕಾರ. ಏನು ಕಾಂಗ್ರೆಸ್ಸು ಎರಡು ವರ್ಷಗಳ ಕಾಲದಿಂದ ಮಾಡಿರ್ತಕ್ಕಂಥ ಸಾಧನೆಯನ್ನು ಸಮಾವೇಶ ಮಾಡಲಿಕ್ಕೋಸ್ಕರ ಹೊಸಪೇಟೆಯಲ್ಲಿ ಬಹುತ್ವವಾದ ಒಂದು ಕಾರ್ಯಕ್ರಮ ಮಾಡ್ತಾ ಇತ್ತು. ಇಡೀ ಜನಗಳಿಗೆ ಕಣ್ಣಿನ ಮಣ್ಣಿಗೆ ಜನಗಳ ಕಣ್ಣಿಗೆ ಮಣ್ಣೆರಚಂಥ ಕೆಲಸ ಕಾಂಗ್ರೆಸ್ ಮಾಡ್ತಾ ಇರ್ತಕ್ಕಂಥದ್ದನ್ನು ರಾಜ್ಯಾದ್ಯಂತ ಎಲ್ಲ ಮಂಡಲಗಳು ಕೂಡ, ಎಲ್ಲ ತಾಲೂಕಲ್ಲೂ, ಎಲ್ಲ ಗ್ರಾಮಾಂತರ ಜಿಲ್ಲೆಗಳಲ್ಲೂ ಕೂಡ ನಾವು ಇವತ್ತು ವಿರೋಧ ಮಾಡ್ತಾ ಇದ್ದೀವಿ. ಆ ಒಂದು ಭಾಗವಾಗಿ ಇವತ್ತು ನೆಲಮಂಗಲದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಒಳಗೊಂಡು ರಾಜ್ಯ ವಕ್ತಾರರು, ಮಾಜಿ ಎಮ್ ಎಲ್ ಎ, ನಿಕಟಪೂರ್ವ ಶಾಸಕರು ಮತ್ತು ಡಿಫೆಂಡೆಡ್ ಕ್ಯಾಂಡಿಡೇಟ್ ಹಲವಾರು ಎಲ್ಲರಿಗೂ ಕೂಡ, ನಮ್ಮ ಕಾರ್ಯಕರ್ತರೆಲ್ಲರಿಗೂ ಕೂಡ ಇದನ್ನು ಮಾಡಬೇಕು ಅಂತೇಳಿ ಇಲ್ಲಿ ಬಂದಿದ್ದೀವಿ. ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ಕೂಡ ನಾನು ಪ್ರೀತಿಯಿಂದ ಆಹ್ವಾನ ಮಾಡ್ತಾ, ನಾನು ಕೇಳೋದಿಷ್ಟೇ, ರಾಜ್ಯದ ಬಗ್ಗೆ ಏನೇ ಹೇಳಬೇಕು ಅಂತೇಳಿ ನಮ್ಮ ನಾಯಕರು ವೆಂಕಟೇಶ್ ದೊಡ್ಡೇರವರು, ಜಿಲ್ಲಾಧ್ಯಕ್ಷರು ರಾಮಕೃಷ್ಣಪುರ ಸಪ್ತಗಿರು ನಾಲ್ಕು ಜನ ಕೂಡ ವಿವರವಾಗಿ ಹೇಳೋರೆ. ಬಟ್ ನಾನು ರಾಜ್ಯದ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಇವತ್ತು ಒಂದಲ್ಲ ಒಂದು ಕಡೆಯಿಂದ ದಿವಾಳಿ ಆಗ್ತಿರ್ತಕ್ಕಂಥದ್ದು ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಅದು ಎಲ್ಲರಿಗೂ ಕೂಡ ಇಲ್ಲಿ ಯಾರ್ಯಾರು ಈ ರಾಜ್ಯದಲ್ಲಿ ವಾಸ ಮಾಡ್ತಾ ಇದ್ದೀವಿ ಸರ್, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಯಾವ್ಯಾವ ರೀತಿ ಆಶ್ವಾಸನೆಗಳು ಕೊಟ್ಟು ಜನಗಳನ್ನ ದಾರಿ ತಪ್ಪಿಸುವಂಥ ಕೆಲಸ ಮಾಡಿ ಜನಗಳಿಗೆಲ್ಲ ಮೋಸ ಮಾಡಿರ್ತಕ್ಕಂಥದ್ದು ಗೊತ್ತಿರತಕ್ಕಂಥ ವಿಚಾರ. ನಾನು ಕೇಳೋದಿಷ್ಟೇ, ಇನ್ನೂರ ಇಪ್ಪತ್ತ ನಾಲ್ಕು ಕ್ಷೇತ್ರದಲ್ಲೂ ಕೂಡ ಯಾರೇ ಒಬ್ಬನೇ ಒಬ್ಬ ಕಾಂಗ್ರೆಸ್ ಶಾಸಕರೆಲ್ಲರೂ ಹೇಳ್ಬೋದು ಅಷ್ಟೇ, ಬಿಟ್ಟರೆ ಉಳಿದ ವಿರೋಧ ಪಕ್ಷ ಇರ್ತಕ್ಕಂಥ ಶಾಸಕರನ್ನ ಯಾರನ್ನ ಕೇಳಿದ್ರೆ, ನಿನ್ನೆ ನಮ್ಮ ನಾಯಕರು ಮತ್ತು ನಮ್ಮ ಗ್ರಾಮಾಂತರ ಕ್ಷೇತ್ರ ಶಾಸಕ ಸುರೇಶ್ ಗೌಡ್ರು ಹೇಳ್ತಾ ಇದ್ರು, ನಾವು ಶಾಸಕರಾಗಿ ಭಿಕ್ಷೆ ಬೇಡಂತ ಪರಿಸ್ಥಿತಿ ಬಂದ್ಬಿಟ್ಟಿದೀವಿ ಸರ್ಕಾರದಲ್ಲಿ, ಒಂದೇ ಒಂದು ರೂಪಾಯಿ ನ್ಯಾಯ ಪೈಸೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ ಅಂತೇಳಿ ಸಾ ಕಾಂಗ್ರೆಸ್ ಸರ್ಕಾರನ ಕೇಳಲಿಕ್ಕೆ ಬಯಸ್ತೀನಿ. ಯಾವ ಪುರುಷಾರ್ಥಕ್ಕೋಸ್ಕರ ಸಮಾವೇಶ ಮಾಡ್ತಾ ಇದ್ದೀರಾ ನೀವು ರಾಜ್ಯದಲ್ಲಿ ಅಂತಕ್ಕಂಥದ್ದನ್ನು? ಜನಗಳಿಗೆ ಆಶ್ವಾಸನೆ ಕೊಟ್ಟು ಓಟ್ ಹಾಸ್ಕೊಳ್ಳೋದು ಬಹಳ ಸುಲಭವಾದ ಕೆಲಸ. ನಾವು ಮಾಡಿರ್ತಕ್ಕಂಥ ಕೆಲಸಗಳ ಮೇಲೆ ಓಟ್ ಹಾಸ್ಕೊಳ್ಳೋದೈತಲ್ಲ, ಅದು ನಿಜವಾದ ಒಬ್ಬ ಶಾಸಕರು ಮತ್ತು ಪಕ್ಷದ ಜವಾಬ್ದಾರಿಯುತವಾದ ಕೆಲಸ. ಆದ ಕಾರಣ ನಾನೇನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ರಾಜ್ಯ ಸರ್ಕಾರ ಏನೇನು ಮಾಡೋದು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಬದ ಆದರೆ ನಮ್ಮ ತಾಲೂಕಲ್ಲಿ ಎರಡು ವರ್ಷಗಳಿಂದ ಈ ತಾಲೂಕಲ್ಲಿರ್ತಕ್ಕಂಥ ಶಾಸಕರು ಒಂದೇ ಒಂದು ರೂಪಾಯಿದು ಒಂದು ನಯಾ ಪೈಸದ್ದು ಕೂಡ ಬರೀ ಗುದ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ಶ್ರೀನಿವಾಸ ಮೂರ್ತಿ ಕಾಲದಲ್ಲಿ, ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಕಾಲದಲ್ಲಿ ಏನೇನು ಸರ್ಕಾರದಿಂದ ಆಗಿರ್ತಕ್ಕ ಅನುಮೋದನೆ ಹಣನ ಗುದ್ಲಿ ಪೂಜೆ ಮಾಡೋರು ಬಿಟ್ರೆ, ಅವರು ಶಾಸಕರಾದ್ಮೇಲೆ ಎಲ್ಲ ಬಂದಿರಬೇಕು, ಬಹುಶಃ ಒಂದು ಐವತ್ತು ಲಕ್ಷನೋ ಒಂದು ಕೋಟಿ ದುಡ್ಡು ಬಂದಿರ್ಬೇಕೇನೋ, ಅದನ್ನ ಬಿಂಬಿಸ್ತಾ ದೊಡ್ಡದಾಗಿ ಬಿಂಬಿಸ್ಕೊಂಡು ಹೋಗಿ ಏನೋ ಸಾಧನೆ ಮಾಡ್ಲಿಕ್ಕೆ ತೋರ್ಸ್ಕೊಳಕ್ ಹೊರಟವ್ರೆ. ಅದಕ್ಕೆಲ್ಲೂ ಕೂಡ ಜಾಸ್ತಿ ಕಮಿಷನ್ ಸಿಗ್ಲಿಲ್ಲ ಅಂತೇಳಿ ಒಂದು ಬೃಹತ್ತಾಕಾರವಾದ ಏನು ದೊಡ್ಡ ಸಾಧನೆ ಮಾಡಿದೀನಿ ಅಂತೇಳಿ ತೋರ್ಸ್ಕೊಳ್ಳಿಕ್ಕೋಸ್ಕರ ರಾಜ್ಯದ ಮುಖ್ಯಮಂತ್ರಿಗಳು ಕರ್ಕೊಂಬಂದಿಲ್ಲಿ ವೃಷಭಾವತಿ ನೀರನ್ನು ಕೂಡ ಗುದ್ಲಿ ಪೂಜೆ ಮಾಡೋಂಥ ಕೆಲಸ ಮಾಡಿದ್ರು. ನಾನು ಕೇಳಲಿಕ್ಕೆ ಬಯಸ್ತೀನಿ, ಎರಡು ವರ್ಷಗಳಿಂದ ಗೌರ್ಮೆಂಟ್ ಸರ್ಕಾರಿ ಸರ್ಕಾರಿ ಬಸ್ ನಿಲ್ದಾಣ ಯಾಕೆ ಅಭಿವೃದ್ಧಿ ಮಾಡ್ಲಿಕ್ಕಾಗ್ಲಿಲ್ಲ? ನೆಲಮಂಗಲ ಕೆರೆನ ಯಾಕೆ ಸ್ವಚ್ಛ ಮಾಡ್ಲಿಕ್ಕಾಗ್ಲಿಲ್ಲ? ಈಜುಡಿ ತಂದಿ ನೆಲಮಂಗಲ ಚರಂಡಿಗಳನ್ನ ಯಾಕೆ ಸ್ವಚ್ಛ ಮಾಡ್ಲಿಕ್ಕಾಗ್ಲಿಲ್ಲ? ಡಬಸ್ಪೇಟೆ ಕೈಗಾರಿಕಾ ಪ್ರದೇಶ ತುಂಬಿ ತುಳ್ಕಾಗ್ತಿರ್ತಕ್ಕಂಥ ಏನು ವಿಮಾನ ನಿಲ್ದಾಣ ಬರ್ತದೆ ಅಂತಿದ್ದಂಗೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರ್ತೀನಿ ಅಂತೇಳಿ ಉಗ್ರಾವೇಶ ಮಾಡ್ತಾ ಇರ್ತಕ್ಕಂಥ ಶಾಸಕರೇ, ಡಬಸ್ಪೇಟೆ ಕೈಗಾರಿಕಾ ಪ್ರದೇಶದಲ್ಲಿ ವರ್ಷಕ್ಕೂ ಒಂದೊಂದ್ಸತಿ ಹನ್ನೆರಡು ಸಾವಿರ ಎಕರೆ, ಐನೂರು ಎಕರೆ, ಆರ್ನೂರು ಎಕರೆ ಜಮೀನು ಅಕ್ವೈರ್ ಮಾಡ್ತಾವ್ರಲ್ಲ, ಎಲ್ಲೋಗಿತ್ತು ನಿಮ್ಮ ಕನಸಿನ ಕೂಸು? ಯಾಕೆ ಅದು ಕೂಡ ರೈತರ ಜಮೀನು ಅಕ್ವೈರ್ ಮಾಡ್ತಾ ಇರ್ತಕ್ಕಂಥ ನಿಮ್ಗೆ ಗೊತ್ತಿಲ್ವಾ? ಅದು ವಿಮಾನ ನಿಲ್ದಾಣ ಅಂತಿದ್ದಂಗೆ ವಿಮಾನ ನಿಲ್ದಾಣ ಬಂದ್ರೆ ಕೆಲವು ಕಡೆ ಅಭಿವೃದ್ಧಿ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಊರುಗಳು ಖಾಲಿ ಆಗ್ತವೆ ಅನ್ನೋದು ಬಿಟ್ರೆ ಅಭಿವೃದ್ಧಿ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಬಟ್ ಆದ್ರೆ ಅದನ್ನ ಯಾವ ರೀತಿ ವಿರೋಧ ಮಾಡ್ತೀರಿ? ಕೈಗಾರಿಕಾ ಪ್ರದೇಶಕ್ಕೆ ಅಂತೇಳಿ ಡಬಸ್ಪೇಟೆ ಒಳಗೆ ಅಕ್ವೈರ್ ಮಾಡ್ತಾ ಇರ್ತಕ್ಕಂಥದ್ದನ್ನ ಯಾಕೆ ವಿರೋಧ ಮಾಡ್ತಾ ಇಲ್ಲ ತಾವು? ಅದ್ರ ಜೊತೆಲಿ ನೂರು ಹಾಸಿಗೆ ಒಳಪಟ್ಟಂಗೆ ಹಂಡ್ರೆಡ್ ಬೆಡ್ ಹಾಸಿಗೆನ ನಾನು ಸಾಧನೆ ಮಾಡಿದೀನಿ ಅಂತೇಳಿ ತಮ್ಮಂದು ಬೇಗೂರ್ಗೆ ಹಾಕ್ತಿರಲ್ಲ, ಲಕ್ಷಾಂತರ ಜನ ವಾಸ ಮಾಡ್ತಕ್ಕಂಥ ಡಬಸ್ಪೇಟೆಯಲ್ಲಿ. ಯಾಕೆ ಡಬಸ್ಪೇಟೆ ನಿಮ್ಮ ಕಣ್ಣು ಕಾಣ್ತಾ ಇಲ್ವಾ? ಅಥವಾ ಸೋಂಪುರ ಹೋಬಳಿ ಜನ ನಿಮ್ಗೆ ಯಾರು ಮತ ನೀಡಿಲ್ಲ, ಅಥವಾ ದುಡ್ಡು ಗಿಡ್ ಜಾಸ್ತಿ ಕುಕ್ಕೋರು ದುಡ್ಡು ಜಾಸ್ತಿ ಖರ್ಚಾಯ್ತಾ ಅಂತಕ್ಕಂಥ ಮಾತನ್ನ ಈ ಕ್ಷೇತ್ರ ಶಾಸಕರನ್ನ ಕೇಳಬೇಕಾಗ್ತದೆ. ಹಂಡ್ರೆಡ್ ಬೆಡ್ ಹಾಸಿಗೆ ಹಾಸ್ಪಿಟಲ್ ಮಾಡಿದ್ರೆ ಸುಮಾರು ವರ್ಷಗಳಿಂದ ನಾವು ಬೇಡಿಕೆ ಇಡ್ತಾ ಇ ಎಸ್ ಐ ಹಾಸ್ಪಿಟಲ್ ಕೊಡಿ. ಹೊರಗಡೆಯಿಂದ ಕರ್ನಾಟಕ, ಆಂಧ್ರ, ತಮಿಳುನಾಡು, ಕೇರಳ ಸುಮಾರು ಸುಮಾರು ರಾಜ್ಯಗಳಿಂದ ಬಂದು ಜನ ಅಲ್ಲಿ ಪಾಪ ವಾಸ ಮಾಡ್ತಾವ್ರೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಂದು ಎಕ್ಸ್ರೇ ಮಿಷಿನ್ ಇಲ್ಲ, ಒಂದು ಹೆರಿಗೆ ಮಾಡ್ಬೇಕಾರೆ ಆಪರೇಷನ್ ಮಾಡ್ಬೇಕಾದ್ರೆ ಒಂದು ಸರಿಯಾದ ವ್ಯವಸ್ಥೆ ಇಲ್ಲ. ನಾನು ಇದೇ ಸುಧಾಕರ್ ಮಿನಿಸ್ಟರ್ ಆಗಿದ್ದಲ್ಲೂ ಕೂಡ ವಿರೋಧ ಮಾಡಿದ್ದೀನಿ. ಏನ್ ಅದನ್ನ ಕೆಲವು ಜನ ಕೆಲವು ಜನ ಮುಂದಿಕ್ಕೊಂಡು ನನ್ನ ಬೆತ್ಕಟ್ಟಂತ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ಶಾಸಕರಿಗೆ ನಾವು ಮುಂದಿನ ದಿನಗಳು ಏನ್ ಪಾಠ ಕಲಿಸ್ಬೇಕು ಅಂತಕ್ಕಂಥ ಗೊತ್ತದೆ ಕಲಿಸ್ತೀವಿ. ವೃಷಭಾವತಿನಲ್ಲಿ ಹೇಳ್ ನಮ್ಮ ಸ್ನೇಹಿತರು ಕೇಳ್ತಾ ಇದ್ರು, ಪಾಪ ಯಾರೋ ಕೃಷ್ಣ ಬೈರೇಗೌಡನಾಥ ಮಿನಿಸ್ಟ್ರು ಏನು ಹುಡ್ತಾಗಿ ರಾಜಕಾರಣಿ, ಅವ್ರ ಅಪ್ಪ ಮಿನಿಸ್ಟರ್ ಆಗಿದ್ರು, ಇವ್ರು ಮಿನಿಸ್ಟರ್ ಆಗೋರು ಬಿಟ್ರೆ ಪುಡಾಳಿ ರಾಜಕಾರಣಿಗಳಂತೆ. ಅವ್ರು ನೀರು ಕುಡಿ, ನಾನು ಜೊತೆಲಿ ಬರ್ತೀನಿ, ಕರೆಕ್ಟ್ ನಿಯತ್ತಾಗಿ ಮಿನಿಸ್ಟರ್ ಆಗಿದ್ರೆ ನಾನು ಜೊತೆಲಿ ಬಂದು ನಾನು ಕೆರೆಗಿರ್ತಕ್ಕಂಥ ನೀರು ಕುಡಿಲಿ, ನಾನು ಅವಾಗ ಅವ್ರು ಚಾಲೆಂಜ್ ಮಾಡ್ತೀನಿ ಅದನ್ನ. ಪುಡಾಳಿ ರಾಜಕಾರಣ ಅವರು ಚಿಕ್ಕರು ದೊಡ್ಡದಾಗಿರ್ತಕ್ಕಂಥದ್ದು. ನನಗೆ ನಮ್ಮ ಅಪ್ಪ ಮಿನಿಸ್ಟರ್ ಆಗಿರ್ಲಿಲ್ಲ, ನಮ್ಮ ತಂದೆ ಮಿನಿಸ್ಟರ್ ಆಗಿರ್ಲಿಲ್ಲ, ನಾನೊಬ್ಬ ಸಾಮಾನ್ಯ ರಾಜಕಾರಣಿಯಾಗಿ ಮುಂದೆ ಬರ್ತಾ ಇದ್ದೀನಿ. ನೀನೊಂದು ನಿಮ್ಮ ಅಪ್ಪ ಮಿನಿಸ್ಟರ್ ಆಗಿರೋ, ನಿಮ್ಮ ಅಪ್ಪ ರಾಜ್ಯದ ಮುಖ್ಯಮಂತ್ರಿ ಆಗಿರೋ ಬಾಯಿ ಹೋದಂಗೆ ಮಾತಾಡಿ ಅದನ್ನು ಕೆಲವು ಜನ ನಮ್ಮ ಸ್ನೇಹಿತರು ಪತ್ರಕರ್ತರು ಬಿಂಬ್ಸಕ್ ಹೋಗಿದ್ರು. ನನಗೇನ್ ಬೇಜಾರಿಲ್ಲ, ಇಂಥವಕ್ಕೆಲ್ಲ ನನ್ನ ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆನೂ ಕೂಡ ಇಲ್ಲ. ಇಂಥವೇನೇ ಬಿಂಬಿಸಿದ್ರು ಕೂಡ ಭಯ ಬೀಳಂತ ಜಗ್ಗಂತ ಮಗನೂ ಕೂಡ ನಾನಲ್ಲ. ಇಂಥವನ್ನೆಲ್ಲ ಎದುರಿಸ್ಕೊಂಡು ಬಂದಿರತಕ್ಕಂಥ ಜೀವನ ನಂದು. ನಲವತ್ತೆರಡು ವರ್ಷಕ್ಕೆ ಇವೆಲ್ಲ ಕೂಡ ನಾನು ನೋಡಿದ್ದೀನಿ. ವೃಷಭಾವತಿ ನೀರ್ನ ನೀ ಕಮಿಷನ್ ತಗೊಂಬೋದು ಅಷ್ಟೇ ಬಿಟ್ರೆ ನೀವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ತಾಲೂಕಲ್ಲಿ ಒಂದನೇ ನೀರು ಅದನ್ನ ಬಿಡ್ಲಿಕ್ಕೆ ನಾವು ಬಿಡಲ್ಲ. ನಾವಿದನ್ನ ವಿರೋಧ ಮಾಡೇ ಮಾಡ್ತೀವಿ. ನಾನು ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ ಅದನ್ನ, ನಮ್ಮ ನಾಯಕರ ಜೊತೆ ತಗೊಂಡು ಅದನ್ನ ವಿರೋಧ ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕಂತೂ ಬಿಡ್ಲಿಕ್ಕೆ ಬಿಡಲ್ಲ. ಈಗ ಅರ್ಜೆಂಟ್ಗೆ ದುಡ್ಡು ಸಿಗ್ತಾ ಇರ್ತಕ್ಕಂಥದ್ದು ಒಂದರಲ್ಲೇ ಒಂದು ಪಂಚಾಯತಿ, ಗ್ರಾಮ ಪಂಚಾಯತಿ ಒಂದೇ ಒಂದು ಮನೆ ಕೊಟ್ಟಿಲ್ಲ, ಒಂದು ಗ್ರಾಮ ಪಂಚಾಯತಿಗೆ ಒಂದು ಮನೆಗಳು ಕೊಟ್ಟಿಲ್ಲ. ಇದು ಸಾಧನೆ ವೇಷ ಅವ್ರದ್ದು. ಎರಡ್ ಸಾವಿರ ಮೂರು ತಿಂಗಳು ಒಂದ್ಸತಿ ಎರಡ್ ಸಾವಿರ ದುಡ್ಡು ಹಾಕೋದು ಸಾಧನೆ ಮಾಡ್ತೀವಿ ಅಂತಕ್ಕಂಥದ್ದು ಬಿಂಬಿಸಕೊಂಡು ಹೊರಟಿರ್ತಕ್ಕಂಥದ್ದು. ಈಗ ಬಂದೇ ಅಲ್ವಾ ಮೂರ್ನಾಲ್ಕು ತಿಂಗಳು ಎಲ್ಲ ಇನ್ ಜಿಲ್ಲಾ ಪರಿಷತ್ ತಾಲೂಕ್ ಪಂಚಾಯತ್ ಹತ್ರಕ್ಕೆ ಬರ್ತಿದ್ದಂಗೆ ನೋಡಿ ಎರಡೆರಡು ತಿಂಗಳು ಒಂದ್ಸತಿ ಹಾಕೊಂಡು ದುಡ್ಡು ಹಾಕ್ಬಿಡ್ತಾರೆ. ಈ ತರ ಕೆಲಸಗಳನ್ನ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಗ್ತದೆ. ಇವತ್ತು ನಮ್ಮ ತಾಲೂಕಲ್ಲಿ ಎಲ್ಲೂ ಕೂಡ ಒಂದು ರಸ್ತೆಗಳು ಆಗ್ತಾ ಇಲ್ಲ. ಯಾವ್ದೋ ಬರ್ತಾರೆ, ಗುದ್ಲಿ ಪೂಜೆ ಮಾಡ್ತಾರೆ, ಹೋಗ್ತಾರೆ, ಬಿಟ್ರೆ ಒಂದೇ ಒಂದು ಏನು ಬೇಡ. ನಾನು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗ್ತೀನಿ ಅಂತ ಹೇಳಿದೆ, ಆ K S R T C bus stand ಅನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ಲಿಲ್ಲ, ಒಂದು ಸಣ್ಣ ಬಾತ್ರೂಮ್ ಕಟ್ಟಿಗೆ ಆಗ್ಲಿಲ್ಲ ಅಲ್ಲಿ.
ಎಲ್ಲ ಅಧಿಕಾರಿಗಳನ್ನ ನಮ್ಮ ಕೃಷ್ಣ ಬೈರೇಗೌಡರು ಹೇಳ್ತಾ ಇದ್ರಲ್ಲ, ಅವ್ರದೇ ಅಧಿಕಾರದಲ್ಲಿ ತಹಸೀಲ್ದಾರಲ್ಲಿ ತಾ ನಮ್ಮ ತಾಲೂಕು ಆಡಳಿತ ಇಡೀ ರಾಜ್ಯದಲ್ಲಿ, ಇಡೀ ಬೆಂಗಳೂರು ಗ್ರಾಮಾಂತರದಲ್ಲಿ ಜಾಸ್ತಿ ಭ್ರಷ್ಟ ತಹಸೀಲ್ದಾರ್ ಯಾರು ಅವ್ರೆ ಅಂದ್ರೆ ನೆಲಮಂಗಲ ತಹಸೀಲ್ದಾರ್ ಅಂತಕ್ಕಂಥದ್ದು ಇಡೀ ಜನಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ. ಅವ್ರು ಯಾರೋ ಸ್ವಲ್ಪ ಜನ ಪತ್ರಕರ್ತನ ಮಾಡಿಕೊಂಡು ತಹಸೀಲ್ದಾರ್ ಏನು ಅವ್ರನ್ನ ಬೇಕಾದಾಗ ಬರ್ಸ್ಕೊಂತಾವ್ರ ಪಾಪ. ತಹಸೀಲ್ದಾರ್ ಲಂಚ ತಗೋತಾರೆ ಅಂತ ನೇರವಾಗಿ ಹೇಳೋರು ಪಾಪ. ಯಾರೋ ಒಬ್ರು ಅವ್ರ ಕೈ ಕೆಳಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಮಹಿಳೆ ತಹಸೀಲ್ದಾರ್ ಲಂಚ ಕೊಡ್ಬೇಕು ಅಂತಕ್ಕಂಥ ಮಾತು ಹೇಳ್ಬೇಕಾದ್ರೆ ಯಾಕೆ ಇಷ್ಟು ಹತ್ರದಲ್ಲಿ ಬಂದಿರತಕ್ಕಂಥ ಕೃಷ್ಣ ಬೈರೇಗೌಡರು ಕೃಷ್ಣ ಬೈರೇಗೌಡರು ನಮ್ಮ ತಾಲೂಕು ಆಫೀಸ್ ಎಂಟ್ರಿ ಕೊಡ್ಬೇಕಾಗಿತ್ತು. ಎಷ್ಟು ಕಡತಗಳಲ್ಲವೇ, ಎಷ್ಟು ಕಡತಗಳಲ್ಲವೇ, ಎಷ್ಟು ಅಪ್ಲಿಕೇಶನ್ ಫಾರಂಗಳಲ್ಲವೇ, ಎಷ್ಟು ಸಾಮಾನ್ಯ ಜನ ಅರ್ಜಿಗಳನ್ನ ಹಾಕ್ಬಿಟ್ಟು ಎಣಗ್ತಾವ್ರೆ ಅಂತಕ್ಕಂಥದ್ದನ್ನ ನೋಡ್ಬೇಕಾಗಿತ್ತು. ಅದನ್ನ ನೋಡೋಂಥ ಕೆಲಸ ಮಾಡಲಿಲ್ಲ. ಆದ ಕಾರಣ ರಾಜ್ಯದ ಬಗ್ಗೆ ನಮ್ಮ ನಾಯಕರುಗಳೆಲ್ಲರೂ ಕೂಡ ಹೇಳೋರೆ, ಏನೇನ್ ಮಾಡ್ತಾರೆ ಮಾಡ್ಲಿ, ನಮ್ಮ ನಮ್ಮ ನಿಲುವಿಷ್ಟೇ, ಶಾಸಕರಾಗವ್ರೆ ಮಾಡ್ಲಿ. ಯಾವ ಯಾವುದಕ್ಕೆ ಕೇವಲ ಜನಗಳನ್ನ ಮೆಚ್ಚಕ್ಕೋಸ್ಕರ, ಜನಗಳನ್ನ ಆಶ್ವಾಸನೆ ಕೊಡ್ಲಿಕ್ಕೋಸ್ಕರ ಕೆಲಸ ಮಾಡ್ಲಿದ್ ಬೇಡ. ಜನಗಳ ಮನವೊಲಿಕೆ, ಜನಗೆ ಅನುಕೂಲ ಆಗಂತ ಕೆಲಸ ಮಾಡಬೇಕು, ಜನ ಒಪ್ಪಂತ ಕೆಲಸ ಮಾಡಬೇಕು. ಅವ್ರು ಯಾರೇ ಶಾಸಕರು ಕೂಡ ಇವತ್ತು ನಮ್ಮಲ್ಲಿ ಬಾರು ಬಹಳ ಕಡಿಮೆ ಇದ್ದು, ಏನ್ ಇವತ್ತು ರೇಟ್ ಜಾಸ್ತಿ ಮಾಡ್ತಾರೆ, ನಮ್ಮಲ್ಲಿ ಬಾರ್ ಲೈನ್ ಅಂತ ಹೆಸರಿಟ್ಬಿಟ್ಟ ಶಿವಗಂಗೆ ಸರ್ಕಲ್ ಒಂದಕ್ಕೆ. ಅವ್ರು ಯಾರ್ಯಾರ ಸ್ನೇಹಿತರು ಹಿಂದೆ ಮುಂದೆ ಯಾರ್ಯಾರು ಇದ್ರು, ಅವ್ರ ಸ್ನೇಹಿತರುಗಳು ಯಾರಿದ್ರು ಎಲ್ರಿಗೂ ಕೂಡ ಒಂದೊಂದು ಲೈಸೆನ್ಸ್. ಒಳ್ಳೆ ಒಬ್ಬ ಪುರುಷಾರ್ಥ ಕಣೆ, ನಿನ್ ಕೈ ಎತ್ತಿ ಮುಗಿಬೇಕು ನಮಗಿರ್ತಕ್ಕಂಥ ಶಾಸಕರಿಗೆ. ಶಿವಗಂಗೆ ಕ್ಷೇತ್ರ ಅಂದ್ರೆ ಗಂಗಾಧರ, ನಾವು ಅದಕ್ಕೆ ಗಂಗಾಧರೇಶ್ವರನ ಹೆಸರಿಟ್ಕೊಂಡು ಹೋರಾಡ್ತಾ ಬರ್ತ ಕೆಂಪೇಗೌಡರ ರಸ್ತೆ ಅದು. ಇವತ್ತು ಅದನ್ನ ಬಾರ್ ಲೈನ್ ಬಾರ್ ಲೈನ್ ಅಂತ ಕರೆ ಅಂತ ಒಂದು ವ್ಯವಸ್ಥೆ ತಂದ್ಬಿಟ್ಟಿರ್ತಕ್ಕಂಥವ್ರು ಸಾಧನೆ ಈ ಕ್ಷೇತ್ರ ಶಾಸಕರದು, ಬಾರ್ ಲೈನ್ ಶಾಸಕರದು. ನಾವು ಅದಕ್ಕೋಸ್ಕರ ಕೇಳಲಿಕ್ಕೆ ಬಯಸ್ತೀನಿ, ಅಭಿವೃದ್ಧಿ ಕಡೆ ಗಮನ ಕೊಡಿ. ಇವತ್ತು ಏರ್ಪೋರ್ಟ್ಗೆ ಯಾವ ರೀತಿ ವಿರೋಧ ಮಾಡ್ತಾ ಇದ್ದೀರಿ, ಡಬಲ್ ಸ್ಪೀಡಲ್ಲೂ ಕೂಡ ಒಂದೇ ಒಂದು ಇಂಚು ಜಾಗ ಬಿಡಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಡಿ. ವಿಧಾನಸಭೆಯಲ್ಲಿ ಮಾತಾಡೋಂಥ ಕೆಲಸ ಮಾಡಿ. ಅಲ್ಲೂ ಅಲ್ಲೂ ರೈತರೇ, ನಾವು ರೈತರೇ, ಎಲ್ಲರೂ ಕೂಡ ಒಂದೇ. ಇಲ್ಲಿ ಅವ್ರಿಗೊಂದು ನ್ಯಾಯ, ನಮ್ಗೊಂದು ನ್ಯಾಯ. ನಾವು ಇಡೀ ತಾಲೂಕಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಜೊತೆಲಿ ಹೋಗ್ಬೇಕು. ನಿಮ್ಮ ಸ್ನೇಹಿತರೆ ಎಮ್ ಎಲ್ ಎಗಳು ರಾಜಕೀಯ ರಾಜಕೀಯಕ್ಕೆ ಹೆಂಗ್ ಬೇಕಾದ್ರೂ ಬದಲಾವಣೆ ಆಗ್ತಾರೆ. ಮೊನ್ನೆ ಒಂದು ವಿಡಿಯೋ ನೋಡಿದೆ ನಾನು, ಬಾಲಕೃಷ್ಣ ಅವ್ರು ಹೇಳ್ತಾ ಇದ್ರು ಫಸ್ಟ್ ಫಸ್ಟು ಯಾವ ಶ್ರೀನಿವಾಸ ಮೂರ್ತಿ ಶ್ರೀನಿವಾಸ್ ಅವರು ಎಮ್ ಎಲ್ ಎ ಶಾಸಕರು ಇರ್ತಕ್ಕಂಥವ್ರು ಯಾರೇ ಕೂಗಾಡಿದ್ರು ಕೂಡ ನಾನು ಸೋಲೂರು ಹೋಬ್ಳಿ ನನ್ನ ಕಡೆಗೆ ಬಿಡಲ್ಲ ಅಂತೇಳಿ. ಈಗ ತಮ್ಮ ಎಲೆಕ್ಷನ್ ನಿಂತವ್ರಲ್ಲ, ನನ್ನ ಭಾಷಣ ಮಾಡ್ತಾ ಇದ್ರು ಪಾಪ, ನಮ್ಮ ಸೀನಣ್ಣ ಹೇಳ್ದಾಗ ಕೇಳ್ತೀನಿ ಅಂತೇಳಿ. ಅದಕ್ಕೊಂದು ಕಾರಣ ಸೀನಣ್ಣ thanks ಹೇಳ್ಬೇಕು ನಮ್ಮ ಎಮ್ ಎಲ್ ಎ ಶಾಸಕರಿಗೆ. ನಾನು ಹೆಂಗವ್ರು ಓಟ್ ಹಾಕೊಂಡ್ ಬೇಕಾದ್ರೆ ತಮ್ಮೇ ಗೆದ್ರು ಗೆದಿಲ್ಲಿ ನಮ್ಗೆ ಆ ಸೋಲೂರ್ನ ಈ ಕಡೆ ಸೇರ್ಸಿ ಒಂದು ಅನುಕೂಲ ಮಾಡೋಂಥ ಕೆಲಸ ಮಾಡ್ಕೊಟ್ರಲ್ಲ, ಅದನ್ನ ನಾನು ಕೃತಜ್ಞತೆ ಸಲ್ಸಕ್ಕೆ ಬರ್ತೀನಿ ಬಯಸ್ತೀನಿ ಬಂದು. ಅದಕ್ಕೋಸ್ಕರ ನಾನು ಕೇಳೋದಿಷ್ಟೇ, ಈ ತಾಲೂಕಲ್ಲಿ ಹಲವಾರು ರೀತಿಯಾದ ಅವ್ಯವಹಾರಗಳು ತುಂಬ ತುಳ್ಕಾಡ್ತದೆ, ಭ್ರಷ್ಟಾಚಾರ ಅಂತಕ್ಕಂಥ ಎತ್ಕಾಣ್ತದೆ. ಎಂಥ ಇಲಾಖೆಯಲ್ಲಿ ದುಡ್ತಾತಲ್ಲ ಅಂತಕ್ಕಂಥವ್ರು ಇಲ್ಲ, ಇಂಥ ಇಲಾಖೆ ದುಡ್ತಾ ಎಲ್ಲಾ ಇಲಾಖೆಯಲ್ಲೂ ದುಡ್ತಾ ಅಂತವ್ರೆ. ಎಕ್ಸ್ಪೆಷಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಮಾತ್ರ ತುಂಬ ಹನ್ನೆರಡು ಗಂಟೆ ರಾತ್ರಿ ಬಂದು ತಹಸೀಲ್ದಾರರು ಹೆಬ್ಬೆಟ್ ಕೊಡೋದ್ರ ಮುಖಾಂತರ ಖಾತೆ ಮಾಡ್ತಾರೆ ಅಂತಕ್ಕಂಥ ಪದ್ಧತಿಯನ್ನ ತಾಲೂಕ್ ಆಫೀಸ್ ಮುಂದೆ ಸ್ಟ್ರೈಕ್ ಮಾಡ್ತಾರೆ. ಅದನ್ನ ಕೇಳಂತ ಶಕ್ತಿ ಕೃಷ್ಣ ಬೈರೇಗೌಡರಿಗಿಲ್ಲ. ಯಾವನೋ ಬರ್ಕೊಟ್ಟಿದ್ದ ಕಾಂಗ್ರೆಸ್ ಚೇಲ ಬರ್ಕೊಟ್ಟಿದ್ದನ್ನ ಜೋರ ಭಾಷಣ ಪಟ್ಟು ಪುಡ ರಾಜಕಾರಣಿ ಅಂತ ಕೇಳ್ತಾವ್ರೆ. ಅವರು ಇರ್ಲಿ, ಈ ಮಾಧ್ಯಮದ ಮುಖಾಂತರ ಚಾಲೆಂಜ್ ಮಾಡ್ತಾ ಇದ್ದೀನಿ. ಇನ್ನು ಹತ್ತು ವರ್ಷ ಆಗ್ಬೋದು, ಐದು ವರ್ಷ ಆಗ್ಬೋದು, ಅವ್ರ ಪಕ್ಕದಲ್ಲಿ ಅವ್ರು ಇರೋದನ್ನ ಕೂತ್ಕೊಂಡು ವಿಧಾನಸಭೆಯಲ್ಲಿ ಅವ್ರು ಉತ್ತರ ಕೊಡೋಂಥ ಕೆಲಸ ಮಾಡೇ ಮಾಡ್ತೀನಿ. ನಾನೇ ಪುಡಿ ರಾಜಕಾರಣ ಎಲ್ಲ. ವಿಧಾನಸಭೆಯಲ್ಲಿ ಕೃಷ್ಣ ಬೈರೇಗೌಡರಿಗೆ ಕೆಲವೇ ದಿನದಲ್ಲೇ ಎಲ್ಲಾರು ಕೂಡ ಒಂದು ಎಮ್ ಎಲ್ ಎ ಆಗಿ ವಿಧಾನಸೌಧದಲ್ಲೇ ಕೃಷ್ಣ ಬೈರೇಗೌಡರಿಗೆ ಉತ್ತರ ಕೊಡ್ತೀನಿ. ಅದನ್ನ ನಾವೇನು ನಿಮ್ ತರ ನಿಮ್ಮ ಅಪ್ಪನ ಹೆಸರು ರಾಜಕಾರಣ ಮಾಡ್ತಾ ಇಲ್ಲ ಕೃಷ್ಣ ಬೈರೇಗೌಡ್ರೆ. ಕಷ್ಟ ಬಿದ್ದು ಗ್ರಾಮ ಪಂಚಾಯತಿಯಿಂದ ಗೆದ್ದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸಂಘಟನೆ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥವ್ರು ನಾವು. ನಮ್ಮ ಪಾರ್ಟಿ ಇವತ್ತು ಸಂಘಟನೆ ಮಾಡ್ತಕ್ಕಂಥ ಶಕ್ತಿ ಗೊತ್ತೈತೆ ನಮ್ಮನೆಲ್ಲರೂ ಅವರೇ. ನಾವು ಸಂಘಟನೆ ಮಾಡೋಂಥ ಶಕ್ತಿ ಮಾಡಿ ಪಾರ್ಟಿ ಮುಂಬಾಗ್ ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ನಾವು ಕೆಲಸ ಅಂತ ಕೆಲಸ ಮಾಡೇ ಮಾಡ್ತೀವಿ. ನಿನ್ನೆ ನಮ್ಮವ್ರನ್ನೇ ನಮ್ಮ ಪಾರ್ಟಿ ಗೆದ್ದವ್ರನ್ನೇ ತಗೊಂಡು ಪಿ ಎಲ್ ಡಿ ಬ್ಯಾಂಕಲ್ಲಿ ಅಧ್ಯಕ್ಷ ಮಾಡ್ಕೊಂಡ್ ಬಂದ್ಬಿಟ್ರು ಪಾಪ. ನಮ್ಮನ್ನೇ ಬೆಳೆದಿರ್ತಕ್ಕಂಥವ್ರು ತಗೊಂಡಾಗ ಅವ್ರಾಗಿ ಬೆಳೆಸೋರು ಏನ್ ಬೇಜಾರಿಲ್ಲ. ನಗರಸಭೆ ನಮ್ದೇ, ಪಿ ಎಲ್ ಡಿ ಬ್ಯಾಂಕಲ್ಲಿ ಗೆದ್ದವರು ನಮ್ಮವರೇ, ನಮ್ಮವ್ರು ಕರ್ಕೊಂಡಾಗ ಅವ್ರು ಆಗ್ತಾರೆ. ಏನ್ ಕಾಂಗ್ರೆಸ್ನವ್ರು ಆಗಿಲ್ಲ. ಹಾಗೆ ಇವ್ರು ಮುಸ್ಲಿಮ್ಸ್ ಅವ್ರು ಆಗಿದ್ದು ನಮ್ಮವರೇ. ಗಣೇಶ್ ಬಿಜೆಪಿ ಕ್ಯಾಂಡಿಡೇಟ್ ಮೇಲೆ ಗೆದ್ದಿದ್ದು ಗೆದ್ಕೊಂಡವ್ರೆ. ಆದ ಕಾರಣ ಒಂದು ಸಣ್ಣ ಸಲಹೆ ಕೊಡ್ಲಿಕ್ಕೆ ಬಯಸ್ತೀನಿ. ತಾಲೂಕಿನ ಅಭಿವೃದ್ಧಿ ಕಡೆ ಗಮನ ಕೊಟ್ರೆ, ವೃಷಭಾವತಿ ನೀರು ಬೇಡ ಅಂತ ನೀವು ಹೇಳಿದ್ರೆ, ಇದ್ರ ತಾಲೂಕಲ್ಲಿ ಅಭಿವೃದ್ಧಿ ಕಡೆ ನೀವು ಗಮನ ಕೊಟ್ಟು ಕೆಲಸ ಮಾಡೋದಾದ್ರೆ ನಮ್ಮ ಸಂಪೂರ್ಣ ಸಹಕಾರ ಶಾಸಕರಿಗೆ ಐತೆ ಅಂತಕ್ಕಂಥ ಮಾತನ್ನ ಹೇಳಿ, ಅದ್ರ ಬಿಟ್ಟು ವೃಷಭಾವತಿ ನೀರಾಗ್ಲಿ ತಾಲೂಕಿನ ಅಭಿವೃದ್ಧಿ ಕಡೆ ಗೊಂದಲಗಳು ಸೃಷ್ಟಿ ಮಾಡೋಕ್ಕೆ ಹೊರಟ್ರೆ ನಾವು ಖಂಡಿತವಾಗ್ಲೂ ಕೂಡ ಅದನ್ನ ವಿರೋಧ ಮಾಡ್ತೀವಿ. ಸಾಮಾನ್ಯ ಜನಗಳಿಗೆ ಅನುಕೂಲ ಆಗಂತ ಕೆಲಸ ಖಂಡಿತವಾಗ್ಲೂ ಕೂಡ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರ ಮುಂದೆ ಹೇಳಿ, ಇವತ್ತು ಮಾರ್ಚ್ ಸಾಧ ಕಾಂಗ್ರೆಸ್ ಹೊಸಪೇಟೆಯಲ್ಲಿ ಏನ್ ಮಾಡ್ತಾ ಇದೆ, ಕಾಂಗ್ರೆಸ್ ಪ್ರಯಾಣಿ ಸರ್ಕಾರ ಶೂನ್ಯ ಸಾಧನೆ ಸಮಾವೇಶದ ಸರ್ಕಾರದ ವಿರುದ್ಧವಾಗಿ ನಾವು ಪ್ರಣಾಳಿಕೆ ಬಿಡುಗಡೆ ಮಾಡ್ತಾ ಇದ್ದೀವಿ, ಪೋಸ್ಟ್ ಆಫ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಅವ್ರದ್ದೆಲ್ಲ ಒಂದು ರೂಪಾಯಿನೂ ಇಲ್ಲ. ಅವ್ರೇನೇ ಗೆದ್ದಿದ್ರು ಕೂಡ ಆಶ್ವಾಸನೆ, ಎರಡ್ ಸಾವಿರ ರೂಪಾಯಿ ದುಡ್ಡು ಬಿಟ್ಟು ಭಾಗ್ಯ ಬಸ್ಸು ಗಿಸ್ಸು ಅಂತ ಆಶ್ವಾಸನೆ ತೋರಿಸಿ ಗೆದ್ದರೆ ಬಿಟ್ರೆ ಜನಗಳು ಅಭಿವೃದ್ಧಿ ನೋಡಿ ಗೆದ್ದಿಲ್ಲ. ಆದ್ರೆ ನರೇಂದ್ರ ಮೋದಿ ಅವರು ನರೇಂದ್ರ ಮೋದಿ ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನ ನೋಡಿ ನಾವೆಲ್ಲ ಓಟ್ ಆಗಿರ್ತಕ್ಕಂಥ ಮತ್ತೆ ನಿಮ್ಮೆಲ್ಲರ ಮುಂದೆ ಹೇಳಿ ನಾನು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಒಳ್ಳೇದಾಗಲಿ.